ಪ್ರಾಣತ್ಯಾಗಕ್ಕೆ ಬೇಕಾದ ಪೂರ್ವ ಸಿದ್ಧತೆಗಳಲ್ಲಿ ಏಕಾದಶಿ ಉಪವಾಸ ಕಟ್ಟುನಿಟ್ಟಾಗಿ ಮಾಡುವವರಿಗೆ ಅದು ಸಹಾಯ ಆಗ್ತದೆ. ಅಂದರೆ ಯಾವ ತೂತಿನಿಂದ ರಂಧ್ರದಿಂದ ದೇಹ ಪ್ರಾಣ ಹೊರಗೆ ಹೋಗ್ತದೆ ಆ ಲೋಕದಲ್ಲಿ ನಾವು ಹುಟ್ಟುತ್ತೇವೆ ಅಂತ. ಅದಕ್ಕಾಗಿಯೇ ಯೌವನದಲ್ಲಿ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿ 40-45 ಆದ ಮೇಲೆ ಅದರ ಬಗ್ಗೆ ಯೋಚನೆ ಮಾಡದೆ ಬದುಕಬೇಕು ಅಂತ. ಭಗವದ್ಗೀತೆ ಹೊಟ್ಟೆ ತುಂಬಿಸತ್ತಾ ಹೊಟ್ಟೆ ತುಂಬಿಸುತ್ತೆ ಅಂತ ಎಲ್ಲೂ ಹೇಳಿಲ್ಲ. ಎಲ್ಲೂ ಹೇಳಿಲ್ಲ. ಹೊಟ್ಟೆ ತುಂಬತ್ತೆ ಅಂತ ಹೇಳಿಲ್ಲ, ನಿಮ್ಗೆ ದುಡ್ಡು ಕೊಡತ್ತೆ ಅಂತ ಹೇಳಿಲ್ಲ, ಹಣಕಾಸು ಕೊಡತ್ತೆ ಅಂತ ಏನೂ ಹೇಳೋದೇ ಇಲ್ಲ. ಬದುಕಿನ ಉದ್ದೇಶ ಆಹಾರ, ನಿದ್ರಾ, ಭಯ, ಮೈಥುನ ಆದರೆ ಏನು ಓದ್ಬೇಡಿ, ಹೋಗಿ ಹೆಂಗೆ ಬೇಕೋ ಪ್ರಾಣಿಗಳ ಥರ ಬದುಕಿ ಪ್ರಾಣಿ ಥರ ಜೀವ ಬಿಡೋದು. ಆಗ ಪ್ರಾಣಿಗಳ ದೇಹವೇ ಸಿಗ್ತದೆ. ಅಷ್ಟ ನವರಂಧ್ರಗಳು ಅಂತ ಕರಿತೀವಿ. 9 ಓಪನಿಂಗ್ ಇದೆ ದೇಹದಲ್ಲಿ. ಈ 9 ಓಪನಿಂಗನ್ನು ಮೊದಲು ಬಂಧ ಮಾಡಲಿಕ್ಕೆ ಕಲಿಬೇಕು. ಇದನ್ನು ಹಠಯೋಗದಲ್ಲಿ ಬಂಧ, ಮುದ್ರಾ ಅಂತ ಕರಿತೀವಿ. ಮುದ್ರಾ ಅಂದರೆ ಡಯಾಬಿಟಿಸು, ಹೈಪರ್ ಟೆನ್ಷನು, ಇನ್ಸ್ಟಾಗ್ರಾಮ್ ನೋಡೋ ಮುದ್ರೆಗಳಿಗೆ ಯೋಗಕ್ಕೂ ಯಾವ ಸಂಬಂಧವೂ ಇಲ್ಲ. ನೀವಾಯಿತು, ಅವರಾಯಿತು. ಯೋಗಶಾಸ್ತ್ರದಲ್ಲಿ ಹೇಳುವ ಮುದ್ರೆಗಳೆಲ್ಲ ಈ ನವರಂಧ್ರಗಳನ್ನು ಹತೋಟಿಗೆ ತೆಗೆದುಕೊಳ್ಳಲಿಕ್ಕೆ. ಲಾಕ್ಸ್, ಮಹಾಬಂಧ, ಮಹಾಮುದ್ರ, ಕೇಚರಿ, ಉಡ್ಯಾನ ಬಂಧ, ಮೂಲ ಬಂಧ, ಜಾಲಂಧರ ಬಂಧ, ಹೀಗೆಲ್ಲ ಹೇಳ್ತಾ ಹೋಗ್ತೀವಿ. ವಜ್ರೋಲಿ, ಸಹಜೋಲಿ, ಅಮರೋಲಿ, ಹೀಗೆಲ್ಲ ಕೇಚರಿ, ಇವೆಲ್ಲ ಮುದ್ರೆಗಳು. ಈ ಎಲ್ಲ ಮುದ್ರೆಗಳನ್ನು ಸಿದ್ಧಿಯನ್ನು ಮಾಡಿಕೊಂಡು ನವರಂಧ್ರಗಳನ್ನು, ಸರ್ವದ್ವಾರಾಣಿ, ಎಲ್ಲ ದ್ವಾರಗಳನ್ನು ಸಂಯಮ್ಯ. 5 ಕರ್ಮೇಂದ್ರಿಯಗಳು, 5 ಜ್ಞಾನೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು. ನೋಡಿದ್ದನ್ನು ಆ್ಯಕ್ಷನ್ ಮಾಡಲಿಕ್ಕೆ ಕೈ, ಕಾಲು, ಇವೆಲ್ಲ ಉಪಸ್ಥ, ಇವೆಲ್ಲ 5 ಇವೆ. ಇವುಗಳನ್ನು ಕಂಟ್ರೋಲ್ ಮಾಡಿ ಕೊನೆಗೆ ಮನಸ್ಸು ಕೂಡ ಒಂದು ಇಂದ್ರಿಯ ಅಂತ. ಕಣ್ಣು ನೋಡ್ತಾ ಇದೆ, ಮನಸ್ಸು ಅಲ್ಲಿಲ್ಲ ಅಂದರೆ ಹಿಂಗಂದರೆ ಮುಂದಿರೋ ವಿಷಯ ಕಣ್ಣಿಗೆ ವಿಷಯ ಹೋಗೋದೇ ಇಲ್ಲ. ಈಗ ನೋಡ್ತಾ ಇದ್ದೀರಿ, ನಾನು ಪಾಠ ಕೇಳ್ತೀರಿ ಅನ್ನೋ ಭ್ರಮೆ ನನಗಿಲ್ಲ, ಏನೋ ಯೋಚನೆ ಮಾಡ್ತಾ ಇರ್ಬೋದು ನೀವು. ಕಣ್ಣು ನೋಡಿದ್ರೂ ಕೂಡ ಮನಸ್ಸು ಸಂಯೋಗ ಆಗಿಲ್ಲ ಅಂದರೆ ಪ್ರಪಂಚದ ಜ್ಞಾನ ನಮಗೆ ಬರೋದಿಲ್ಲ. ಹಾಗೆ ಇಂದ್ರಿಯ, ಮನಸ್ಸನ್ನು ಕೂಡ ಇಂದ್ರಿಯ ಅಂತ ಪರಿಗಣನೆ ಮಾಡಿ 11 ಇಂದ್ರಿಯಗಳು. ಇದಕ್ಕಾಗಿಯೇ ಇದು ಸುಮ್ಮನೆ ಬರೋದಲ್ಲ. ಅದಕ್ಕಾಗಿ ಏನು ಮಾಡ್ತಾರೆ ಅಂದರೆ ಏಕಾದಶಿ ಉಪವಾಸವನ್ನು ನಮ್ಮಲ್ಲಿ ಕೊಡ್ತಾರೆ. ಏಕಾದಶಿ ಉಪವಾಸಕ್ಕೂ ಇದಕ್ಕೂ ಸಂಬಂಧ. ಪ್ರಾಣತ್ಯಾಗಕ್ಕೆ ಬೇಕಾದ ಪೂರ್ವ ಸಿದ್ಧತೆಗಳಲ್ಲಿ ಏಕಾದಶಿ ಉಪವಾಸ ಕಟ್ಟುನಿಟ್ಟಾಗಿ ಮಾಡುವವರಿಗೆ ಅದು ಸಹಾಯ ಆಗ್ತದೆ. 11 ಏಕಾದಶಿ 11, ನಮ್ಮ ಈ 11 ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಇರುವ ದಿನ ಅದು. ಅದನ್ನು ಹರಿದಿನ ಅಂತ ಕರೀತಾರೆ. ಯಾರು ಏಕಾದಶಿ ಉಪವಾಸವನ್ನು ಕಟ್ಟುನಿಟ್ಟಾಗಿ ಮಾಡ್ತಾರೆ ಅವರಿಗೆ ಈ ಪ್ರಾಣತ್ಯಾಗದ ಸಮಯದಲ್ಲಿ ನಿಮಗೆ ಸಹಾಯ ಆಗ್ತದೆ. ಅದಕ್ಕೆ ಬೇಕಾದ ಪೂರ್ವ ಸಿದ್ಧತೆ ಇದು. ನಾವು ಏಕಾದಶಿ ಉಪವಾಸ ಮಾಡಬೇಕು, ದಶಮಿ ಭರ್ಜರಿ ಭೋಜನ ಮಾಡಿ ಏಕಾದಶಿ ಬೆಳಗಿನ ಸಂಜೆ ತನಕ 10 ಫಲಹಾರ ಮಾಡಿರ್ತೀವಿ, ಆ ಥರ ಅಲ್ಲ. ಹೇಳ್ತಾರೆ, ಸಾಯೋ ಟೈಮಲ್ಲಿ ನೋಡಿ, ಈ ಎಲ್ಲ ದ್ವಾರಗಳನ್ನು ಸಂಯಮ ಮಾಡಿಕೊಂಡು ಈ ಪ್ರಾಣವಾಯು ಸಂಚರಿಸುವ ಈ ನಾಡಿಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಮುಂಚೆ ಎಲ್ಲ ಬಂಧವನ್ನು ಮಾಡಿ, ಏಕೆಂದರೆ ಯಾವ ತೂತಿನಿಂದ ರಂಧ್ರದಿಂದ ದೇಹ ಪ್ರಾಣ ಹೊರಗೆ ಹೋಗ್ತದೆ ಆ ಲೋಕದಲ್ಲಿ ನಾವು ಹುಟ್ಟುತ್ತೇವೆ ಅಂತ. ಅದಕ್ಕಾಗಿಯೇ ಯೌವನದಲ್ಲಿ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿ 40-45 ಆದ ಮೇಲೆ ಅದರ ಬಗ್ಗೆ ಯೋಚನೆ ಮಾಡದೆ ಬದುಕಬೇಕು ಅಂತ. ಏಕೆಂದರೆ ಯಾವುದರ ಕಡೆ ಯೋಚನೆ ಮಾಡ್ತೀವಿ, ಯಾವ ರಂಧ್ರಗಳನ್ನು ಉಪಯೋಗಿಸ್ತೀವಿ, ಅದು ಆ್ಯಕ್ಟಿವ್ ಆಗ್ತದೆ. ಆದ್ದರಿಂದ ಸನ್ಯಾಸ, ಈ ಸಂತಾನ ಉತ್ಪತ್ತಿಗೆ ಸಂಬಂಧವಾದ ವಿಷಯಗಳಿಂದ ಒಬ್ಬ ಸಾಧಕ 40-40 ಆದಮೇಲೆ ವಿಮುಖ ಆಗಬೇಕು ಅಂತ. ಯಾಕೆಂದರೆ ಅದನ್ನು ನೀವು ಆ್ಯಕ್ಟಿವ್ ಆಗಿ ಇಟ್ಕೊಂಡಿದ್ರೆ ಪ್ರಾಣದ ಸೋರಿಕೆ ಅಲ್ಲಿಂದನೇ ಆಗೋದು. ಅದಕ್ಕೋಸ್ಕರ ಬ್ರಹ್ಮಚರ್ಯ ಅನ್ನೋದು, ಈ ಸನ್ಯಾಸ ಅನ್ನೋದು ಆ ಹಂತದಲ್ಲಿ ತುಂಬ ಉಗ್ರವಾದ ಸ್ವರೂಪವನ್ನು ಪಡ್ಕೊಳ್ಬೇಕು. ನಮಗೆ ಯೌವನ ಸ್ಟಾರ್ಟ್ ಆಗೋದೇ 40 ಆದಮೇಲೆ. ಯಾಕೆ 16ರಲ್ಲಿ 60ರ ಥರ ಬದುಕಿರ್ತೀರಿ. ಯಾವ ಯಾವ ವಯಸ್ಸಲ್ಲಿ ಏನೇನು ಮಾಡಬೇಕು ಅದನ್ನು ಮಾಡಿ ವಾಪಸ್ ತಿರುಗಿ ನೋಡದೆ ಮುಂದೆ ಹೋಗಬೇಕು. ಒಂದು ವೇಳೆ ಮಾಡಿಲ್ಲ ಅಂದರೆ ಅದು ಮುಂದಿನ ಜನ್ಮಕ್ಕೆ. ಸೂಕ್ಷ್ಮವಾಗಿ ಹೇಳಿದ್ದು ನಾನು ನಿಮಗೆ. ಆದ್ದರಿಂದ ನೀವು ಇದಕ್ಕೆ ಪ್ರಿಪೇರ್ ಆಗ್ತೀರಿ. ಇಲ್ಲ ಬದುಕೇ ಭೋಗ, ಆಹಾರ, ನಿದ್ರಾ, ಭಯ, ಮೈಥುನ ಅಂದರೆ ಇದು ಯಾವುದೂ ನಿಮಗಲ್ಲ. ಭಗವದ್ಗೀತೆ ಹೊಟ್ಟೆ ತುಂಬಿಸತ್ತಾ ಹೊಟ್ಟೆ ತುಂಬಿಸುತ್ತೆ ಅಂತ ಎಲ್ಲೂ ಹೇಳಿಲ್ಲ. ಎಲ್ಲೂ ಹೇಳಿಲ್ಲ. ಹೊಟ್ಟೆ ತುಂಬತ್ತೆ ಅಂತ ಹೇಳಿಲ್ಲ, ನಿಮ್ಗೆ ದುಡ್ಡು ಕೊಡತ್ತೆ ಅಂತ ಹೇಳಿಲ್ಲ, ಹಣಕಾಸು ಕೊಡತ್ತೆ ಅಂತ ಏನೂ ಹೇಳೋದೇ ಇಲ್ಲ. ಬದುಕಿನ ಉದ್ದೇಶ ಆಹಾರ, ನಿದ್ರಾ, ಭಯ, ಮೈಥುನ ಅಂದರೆ ಏನು ಓದಬೇಡಿ, ಹೋಗಿ ಹೆಂಗೆ ಬೇಕೋ ಪ್ರಾಣಿಗಳ ಥರ ಬದುಕಿ ಪ್ರಾಣಿ ಥರ ಜೀವ ಬಿಡೋದು. ಆಗ ಪ್ರಾಣಿಗಳ ದೇಹವೇ ಸಿಗ್ತದೆ. ನೆಕ್ಸ್ಟ್ ಹುಳ ಹೊಟ್ಟೆ ಥರನೇ ಬದುಕ್ತೀವಿ. ಇಷ್ಟು ಸೊಫಿಸ್ಟಿಕೇಟೆಡ್ ದೇಹ ಸಿಕ್ಕಿರೋದು, ಮಾನವನ ಜನ್ಮ ಸಿಕ್ಕಿರೋದು, ಅದು ಕೋಟಿ ಕೋಟಿ ಜನ್ಮದ ತಪಸ್ಸಿನ ಫಲ, ಪುಣ್ಯದ ಫಲ. ಆದ್ದರಿಂದ ಒಂದು ಏಜ್ ಆದಮೇಲೆ ನಾವು ಕೆಳಗಿನ ದ್ವಾರಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನು ಕಡಿಮೆ ಮಾಡಲಿಕ್ಕೆ ಶುರು ಮಾಡಬೇಕು. ಕಂಪ್ಲೀಟ್ ನಿಯಂತ್ರಣವನ್ನು ಪಡ್ಕೋಬೇಕು, ನವರಂಧ್ರಗಳನ್ನು ಕಂಟ್ರೋಲಿಗೆ ತಗೋಬೇಕು. ಮತ್ತು ಏನು ಹೇಳ್ತಾರೆ, ಈ ನಮ್ಮಲ್ಲಿ 72,000 ನಾಡಿಗಳಿವೆ. ಈ ನಾಡಿಗಳು ಕಂಟ್ರೋಲಿಗೆ ಬರಬೇಕು ಅಂದ್ರೆ ನಾಡಿ ಶುದ್ಧಿ ತುಂಬ ಮುಖ್ಯ. ನಾಡಿ ಶುದ್ಧಿ ಮಾಡಿಕೊಂಡು ಈ ನಾಡಿಗಳನ್ನು ಕಂಟ್ರೋಲಿಗೆ ತೆಗೆದುಕೊಂಡು ಈ ಇಡ, ಪಿಂಗಲ, ಸುಷುಮ್ನ, ಇದರಲ್ಲಿ ನಮಗೆ ಈ ಯಾತ್ರೆಗೆ ಬೇಕಾಗುವುದು ಕೇವಲ ಸುಷುಮ್ನ ನಾಡಿ ಮಾತ್ರ. ಇಡ ಪಿಂಗಳವನ್ನು ಕೂಡ ಶುದ್ಧ ಮಾಡಿಕೊಂಡು ಆ ಮನಸ್ಸನ್ನು ಸುಷುಮ್ನೆಯಲ್ಲಿ ತೆಗೆದುಕೊಂಡು ಅದನ್ನು ಬ್ರಹ್ಮ ವಜ್ರಕ್ರಿಯೆ, ವಜ್ರನಾಡಿ ಅಂತ ಕರಿತೀವಲ್ಲ, ಈ ಮೇರುದಂಡ, ಇದನ್ನೇ ವಜ್ರ ಅಂತ ಕರೀತಾರೆ. ಅದರಲ್ಲಿ ಅದನ್ನು ತೆಗೆದುಕೊಂಡು ಹೋಗಿ ಹೃದಯದಲ್ಲಿ ನಿಲ್ಲಿಸಬೇಕು.
ತುಂಬ ಕಷ್ಟ ಇದೆಲ್ಲ ಮಾಡಬೇಕು ಅಂದರೆ ಅಷ್ಟು ಕಂಟ್ರೋಲ್ ನಮ್ಗೆ ಅದ್ರ ಮೇಲೆ ಇರಬೇಕಾಗತ್ತೆ, ಇಡೀ ಜನ್ಮದ ಪ್ರಯತ್ನ ಬೇಕಾಗತ್ತೆ. ಅದಕ್ಕೆ ಇದು ಅದನ್ನು ಪ್ರತಿ ಸರಿ ನಾವು ಹೇಗೆ ಪ್ರಿಪ್ರೇಟರಿ ಎಕ್ಸಾಮ್ ಮಾಡ್ತೀರೋ, ಪ್ರಿಪ್ರೇಟರಿ ಎಕ್ಸಾಮ್ ಬರೀತೀರಾ? ಹಾಂ, ಎಲ್ಲದಕ್ಕೂ ರೆಡಿ ಮಾಡ್ಕೊಳ್ತೀರ ಒಂದ್ಸರಿ ವರ್ಕ್ ಆಗುತ್ತಾ ಇಲ್ವಾ ಎಲ್ಲ ಕಾರ್ ಸರ್ವಿಸ್ ಕೊಟ್ಕೊಂಡು. ಹಾಗೆಯೇ ಪ್ರತಿ ಏಕಾದಶಿ, ದಶಮಿ ಒಂದು ಊಟ, ದ್ವಾದಶಿ ಒಂದು ಊಟ, ಏಕಾದಶಿ ಸಂಪೂರ್ಣ ಉಪವಾಸ. ಅಯ್ಯೋ ಹೊಟ್ಟೆ ಚಿಕತ್ತೆ, ಅಯ್ಯೋ ಹೊಟ್ಟೆ ಚಿಕತ್ತೆ, ಸುಸ್ತಾಗತ್ತೆ, ತಲೆ ತಿರುಗಿ ಬೀಳತ್ತೆ ಅಂದರೆ ಈ ಒಂದೊತ್ತು ಊಟ ಇಲ್ಲದೆ ಎಷ್ಟು ಒದ್ದಾಡ್ತಿರಲ್ಲ. ಆಸ್ಪತ್ರೆಯಲ್ಲಿ ಮಲ್ಕೊಂಡು ಕೊಯ್ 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 ಸೌಂಡು, ಡಾಕ್ಟ್ರು ನೀರು ಕುಡಿದ್ರೆ ನಿಮಗೆ ಯೂರಿನ್ ಬರ್ತದೆ, ಕಿಡ್ನಿ ಹಾಳಾಗುತ್ತೆ, ನೀರು ಕುಡಿಬೇಡ ಅಂತಾನೆ ಉಸಿರೇ ಆಗ್ತಾನೆ, ಸೌಂಡ್ ಕೇಳ್ತಾ ಇರುತ್ತೆ, ಯಾರು ಬರಲ್ಲ, ಉಸಿರಾಡೋಕ್ಕಾಗಲ್ಲ, ಮಾರ್ಸಾಕಿ ಕೈಯ ಕೈಯ ಸೌಂಡ್ ಇರ್ತದೆ. ಆಗ ಎಲ್ಲಿ ಇವೆಲ್ಲ ಮಾಡ್ಲಿಕ್ಕಾಗ್ತದೆ? ಏಕಾದಶಿ ಉಪವಾಸ ಎಲ್ಲಿಯವರೆಗೆ ಸತ್ಯ ಹೋಗ್ಬಿಡ್ತೀನಿ ಅನ್ನೋಷ್ಟು ದೇಹದಿಂದ ಶಕ್ತಿ ಹೋಗ್ತದೆ, ಸುಸ್ತಾಗ್ತದೆ, ಹೊಟ್ಟೆ ಹಿಚ್ಕತ್ತೆ, ಆಮೇಲೆ ಕಣ್ಣು ನೋಡೋದೇ ಬೇಡ ಅನ್ಸುತ್ತೆ, ಕಿವಿಲಿ ಏನು ಮಾತು ಕೇಳೋದೇ ಬೇಡ ಅನ್ಸುತ್ತೆ, ಸತ್ತೇ ಹೋದೆ ಅನ್ಸುತ್ತೆ ಕೆಲವರಿಗೆ. ನೈಟು ನಿದ್ರೆ ಬರಲ್ಲ, ಸುಸ್ತಲ್ಲಿ ಒದ್ದಾಡ್ತೀರಿ. ಏಕಾದಶಿ ಅನ್ನೋದು ಜಾಗರಣೆಯನ್ನು ಕೂಡ ಮಾಡಬೇಕು ಅಂತಿರೋದು. ಏಕಾದಶಿ ಶಿವರಾತ್ರಿ ಥರನೇ. ಏಕಾದಶಿ ರಾತ್ರಿ ಪೂರ್ತಿ ನಿದ್ದೆ ಮಾಡಲಿಕ್ಕಿಲ್ಲ. ಅಖಂಡ ಏಕಾದಶಿಯನ್ನು ಮಾಡೋದ್ರಿಂದ ಇದು ನಿಮಗೆ ಒಂದು ಟ್ರೈಲರು. ಜೀವ ಹೋದ್ರುವೆ, ಬಾಯಿ ಅರಿಕೆ ಆದ್ರುವೆ, ಕಣ್ಣು ಕಿವಿ ವರ್ಕ್ ಮಾಡದೆ ಹಿಂಗೆ ಬಿದ್ದೋದ್ರೂ ಸ್ವಲ್ಪ ಪರವಾಗಿಲ್ಲ, ಯಾರು ಎತ್ಕೊಂಡೋದ್ರೂ ಪರವಾಗಿಲ್ಲ ಬೆಳಗ್ಗೆ ಎದ್ದು ನಮ್ಮನ್ನು. ಆ ಸಮಯದಲ್ಲೂ ಹರಿನಾಮ ಸ್ಮರಣೆಯನ್ನು ಮಾಡಿ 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 ರೂಢಿಸಿಕೊಳ್ಬೇಕು ಅಂತ ಪ್ರತಿ ಏಕಾದಶಿ ಇದಕ್ಕೆ ಬೇಕಾದ ಟ್ರೈನಿಂಗು. ಇಂದ್ರಿಯಗಳು ತಿನ್ನಬೇಕು ಅನ್ಸುತ್ತೆ, ನೋಡಬೇಕು ಅನ್ಸುತ್ತೆ, ಏನೋ ಮಾಡ್ಬಿಡೋಣ ಅನ್ಸುತ್ತೆ, ನಿದ್ದೆ ಮಾಡೋಣ ಅನ್ಸುತ್ತೆ, ಅವೆಲ್ಲವನ್ನ ಗೆಲ್ಲುವ ಪ್ರಯತ್ನವೇ, ಹಂತ ಹಂತವಾಗಿ ಗೆಲ್ಲುವ ಪ್ರಯತ್ನವೇ ಏಕಾದಶಿ ಉಪವಾಸ. ಅದಕ್ಕೆ ಏಕಾದಶಿ ಉಪವಾಸವನ್ನು ವ್ರತಗಳ ರಾಜ ಅಂತ ಕರೀತಾರೆ. ಕಟ್ಟುನಿಟ್ಟಾಗಿ ಏಕಾದಶಿ ಉಪವಾಸವನ್ನು ಮಾಡ್ತಾ ಹೋಗಿ. ಮೊದಲಿಗೆ ಕಷ್ಟ ಅಂತ ಅನಿಸ್ಬೋದು, ಆದರೆ ಒಂದೊಂದು ಏಕಾದಶಿ ಉಪವಾಸ ಜನ್ಮ ಜನ್ಮಾಂತರದ ಕರ್ಮಗಳನ್ನು ದೂರ ಮಾಡ್ತದೆ. ಏಕಾದಶಿ ಉಪವಾಸವನ್ನೇ ನೀವು ಮಾಡಿಲ್ಲ, ಅಷ್ಟು ದುರ್ಬಲವಾಗಿದೆ ನಿಮ್ಮ ಇಂದ್ರಿಯ ಅಂದರೆ ಇದರ ಬಗ್ಗೆ ನೀವು ಏನು ಯೋಚನೆನೇ ಮಾಡಬೇಡಿ. ಕೈಕಾಲು ಗಟ್ಟಿ ಇರಬೇಕಾದ್ರೆ ಏಕಾದಶಿ ಉಪವಾಸದಲ್ಲೇ ನಿಮ್ಮ ಇಂದ್ರಿಯಗಳು ನಿಮ್ಮ ಕಂಟ್ರೋಲಿಗೆ ಬಂದಿಲ್ಲ ಅಂದರೆ ಸಾಯ್ಬೇಕಾದ್ರೆ ಎಲ್ಲ ಇಂದ್ರಿಯಗಳು ದುರ್ಬಲ ಆಗ್ತದೆ, ಜೀವ ಮೇಲ್ಮುಖ ಪ್ರಾಣ ಉತ್ಕ್ರಮಣ ಆಗ್ತಾ ಇರ್ತದೆ, ಬಾಯಿ ಅರಿಕೆ ಆಗ್ತದೆ, ಯೂರಿನ್ ಪಾಸು ಮಾಡಬೇಕು ಅಂತ ಅನ್ಸುತ್ತೆ, ಮೋಷನ್ ಪಾಸ್ ಮಾಡಬೇಕು ಅನ್ಸುತ್ತೆ, ಕಂಡ ಕಂಡ ವಿಷಯಗಳು ನಮ್ಮ ಮುಂದೆ ಬರ್ತವೆ, ಜನ್ಮ ಜನ್ಮಾಂತರದ ವಿಷಯಗಳು ಬರ್ತವೆ. ಈ ಜನ್ಮದಲ್ಲಿ ನಮ್ಮವರು ನಮ್ಮವರು, ನಾನು ಮಾಡ್ಕೊಂಡು ಆಸ್ತಿ, ನನ್ನ ನಾಯಿ ಮರಿ, ನನ್ನ ಕೋತಿ ಮರಿ ಅಂತೆಲ್ಲ ಹುಚ್ಚ ಮುಚ್ಚ ಸಾಕೊಂಡಿರ್ತೀರ. ಅದ್ರ ಬಗ್ಗೆ ಎಲ್ಲ ಅಯ್ಯೋ ಅದು ನಾನು ಇಲ್ಲದೆ ಅದೇನು ಮಾಡುತ್ತೆ ಅದೆಲ್ಲ ಯೋಚನೆ, ಅದೆಲ್ಲ ಪರವಾಗಿಲ್ಲ. ಮೊಬೈಲ್ ಪಾಸ್ವರ್ಡು ಇವೆಲ್ಲ ಯೋಚನೆ ನಿಮ್ಮದು.
ಸಾಧ್ಯವೇ ಇಲ್ಲ. ಎಲ್ಲ ಖಾಲಿ ಮಾಡ್ಕೊಂಡ್ಬಿಡ್ಬೇಕು. ಏನು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಒಂದು ಏಜ್ ಕ್ರಾಸ್ ಆಗ್ತಾ ಇದ್ದಂಗೆ ಒಂದೊಂದನ್ನೇ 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 ಬಿಟ್ಟು ಹೋಗೋದು ಯಾವುದು ಖಚಿತವೋ ಅದರಿಂದ ವ್ಯಾಮೋಹವನ್ನು ದೂರ ಮಾಡಿಕೊಳ್ಳಲಿಕ್ಕೆ ಶುರು ಮಾಡಿಬಿಡಬೇಕು. ಮೊಮ್ಮಕ್ಕಳು ಪಟಾಪಟಿ ಚಡ್ಡಿನ ತೀರ್ಮಾನ ಮಾಡ್ತಾ ಕೂತಿರ್ತೀರಿ ಒಂದೊಂದಾಗಿ. ಅದು ಕನಿಷ್ಠ ಪಕ್ಷ ಏಕಾದಶಿ ಟ್ರಯಲರ್ ಮಾಡಿ, ಎಲ್ಲ ದೂರ ಇರಿ, ಮೌನವಾಗಿರಿ, ಮೌನವಾಗಿರಿ. ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಇರೋದು, ಚಿಂತನೆ ಮಾಡ್ತಾ ಇರೋದು. ಜೀವ ಹೋಗೇ ಬಿಡುತ್ತೆ ಅಂದರೂ ಕೂಡ ಊಟ ಮಾಡಬಾರ್ದು, ನೀರು ಕುಡಿಬಾರ್ದು, ಜೀವ ಹೋದರೂ ಪರವಾಗಿಲ್ಲ. ಏಕಾದಶಿ ಹರಿನಾಮ ಸ್ಮರಣೆ ಮಾಡಿ ಜೀವ ಹೋಗೋದಕ್ಕಿಂತ ಪುಣ್ಯದ ಕೆಲಸ ಬೇರೆ ಏನೂ ಇಲ್ಲ. ಅಷ್ಟು ಸುಲಭವಾಗಿ ಜೀವ ಹೋಗೋದಿಲ್ಲ, ಅಷ್ಟು ಸುಲಭ ಅಲ್ಲ ಹೋಗೋದಿಲ್ಲ ಏಕಾದಶಿ. ಏಕಾದಶಿ ಹೋಗಿದೆ ಅಂದರೆ ಭಾರಿ ಪುಣ್ಯ ಮಾಡಿರ್ಬೇಕು ನೀವು ಈ ಥರ ಜೀವ ಹೋಗಬೇಕು ಅಂದರೆ. ಯಾಕೆಂದರೆ ಬದುಕಿನ ಪರ್ಪಸ್ ಈಡೇರೋಯ್ತಲ್ಲ, ಬದುಕಿನ ಪರ್ಪಸ್ ಈಡೇರೋಯ್ತಲ್ಲ. ಆ ಥರ ಜೀವ ಹೋಗಿ ಹೈನ ಹೊಟ್ಟೆ ಹಸ್ದು ಬಂದು ನಾರಾಯಣ ಅಂತ ಇನ್ನೂ ಚೆನ್ನಾಗಿ ಹೇಳ್ತೀರಿ ಆಗ. ಅದು ನಾರಾಯಣ ಅಂತ ಮೈಸೂರು ಪಾಕ್ ಮನ್ಸಿಗೆ ಬರಬಾರ್ದು, ನಾರಾಯಣ ಅಂತ ನಾರಾಯಣನೇ ಮನ್ಸಿಗೆ ಬರಬೇಕು. ಕಂಡು ಕಂಡೆ ಊಟದ ಬಗ್ಗೆ, ತಿಂಡಿ ಬಗ್ಗೆ ಮೊಬೈಲಲ್ಲೂ ಕಾಣೋದು ಅವತ್ತೇ ಜಾಸ್ತಿ ನಿಮಗೆ, ಕನ್ಸಲ್ಲಿ ಕಾಣೋದು ಅವತ್ತೇ ಜಾಸ್ತಿ ನಿಮಗೆ. ಬೇರೆ ಸಹ ಕಾಣೋದೇ ಇಲ್ಲ, ಮಾರನೇ ಸಹ ಕಾಣಲ್ಲ ಅವೆಲ್ಲ ವಿಷಯಗಳು. ಅದರಿಂದ ಏಕಾದಶಿ ವ್ರತವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಜೀವನೇ ಹೋದರು, ಆ್ಯಸಿಡಿಟಿ ಆದರೂ, ಡಯಾಬಿಟೀಸ್ ಆದರೂ, ತಲೆ ತಲೆಗೆ ಬಿದ್ದರು, ಜೀವ ಹೋದರೂ ನಾರಾಯಣ ಅಂತ ಹೋಗೇ ಬಿಡೋದು ಅವತ್ತು. ಅದಕ್ಕಿಂತ ಒಳ್ಳೆ ದಿನ ಇಲ್ಲ ಜೀವ ಹೋಗಲಿಕ್ಕೆ. ಹೆಂಗೂ ಒಂದು ದಿವಸ ಹೋಗುತ್ತೆ, ಒಳ್ಳೆ ಥರನೇ ಬಿಟ್ಟಿದ್ರಿ, ಬದುಕಿನ ಪರ್ಪಸ್ ಸಾಲ್ವ್ ಆಯಿತು ಅಂತ ಹೋಗೋದಿಲ್ಲ. ಯೋಚನೆ ಮಾಡಬೇಡಿ, ಅದು ಸುಲಭ, ಅದು ಸುಲಭ ಹೋಗೋದಿಲ್ಲ. ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂತೆಲ್ಲ ಮಾತಾಡ್ತಾರೆ ಈಗಲ್ವಾ? ಹಾಂ, ಯಾರು ಹೋಗ್ತದೆ? ಇವತ್ತು ಕ್ಯಾನ್ಸರ್ಗಿರೋ ಟ್ರೀಟ್ಮೆಂಟ್ ಏನಂದರೆ ಫಾಸ್ಟಿಂಗ್, ಬೇರೆ ಏನು ಬೇರೆ ಟ್ರೀಟ್ಮೆಂಟೇ ಇಲ್ಲ. ಒಂದು ಏಕಾದಶಿ ಉಪವಾಸವನ್ನು ನೀವು ದಶಮಿ ಒಂದು ಊಟ, ದ್ವಾದಶಿ ಒಂದು ಊಟ ಅಂತ ಏಕಾದಶಿ ಉಪವಾಸ ಮಾಡ್ತಾ ಹೋಗಿ ನಿಮಗೆ ಕ್ಯಾನ್ಸರ್ ಪಾಸಿಬಿಲಿಟೀಸ್ ಕಡಿಮೆ ಆಗ್ತಾ ಹೋಗುತ್ತೆ. ಹೀಗೆ ಏಕಾದಶಿ ಉಪವಾಸವನ್ನು ರೂಢಿಸಿಕೊಳ್ಳಿ ಇವತ್ತಿಂದ. ಇದು ಈ ಪ್ರಾಣ ಊಟ ಇಲ್ಲದೇ ನಿಮ್ಮ ಕಣ್ಣು ಕಿವಿ ಮಾತೆಲ್ಲ ಕೇಳೋದಿಲ್ಲ ಅಂದರೆ ಜೀವನೇ ಹೋಗಬೇಕಾದ್ರೆ ಹೆಂಗೆ ನೀವು ಸಾಧ್ಯ ಇವೆಲ್ಲ ಮಾಡಲಿಕ್ಕೆ? ನನ್ನ ಕಣ್ಣು ಕಿವಿ, ಕಣ್ಣಿಗೆ ಕಾಣುವ ಕಣ್ಣು ಕಿವಿ ಮೂಗು ಇಂದ್ರಿಯಗಳನ್ನೇ ನೀವು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ ಅಂದರೆ ಕಣ್ಣಿಗೆ ಕಾಣದೇ ಇರುವ ಪ್ರಾಣಗಳನ್ನು ಹೇಗೆ ಕಂಟ್ರೋಲ್ ಮಾಡ್ತೀರಿ? ಅದನ್ನು ಹೇಗೆ ಹೃದಯಕ್ಕೆ ತೊಗೊಂಡು ಹೋಗ್ತೀರಿ? ಹೃದಯದಿಂದ ಆಜ್ಞೆಗೆ ಹೇಗೆ ತೊಗೊಂಡು ಹೋಗ್ತೀರಿ? ಆಜ್ಞೆಯಿಂದ ಸಹಸ್ರಾರಕ್ಕೆ ಹೇಗೆ ತೊಗೊಂಡು ಹೋಗ್ತೀರಿ? ಬ್ರಹ್ಮರಂಧ್ರಕ್ಕೆ ಹೇಗೆ ತೊಗೊಂಡು ಹೋಗ್ತೀರಿ? ಸಾಧ್ಯವೇ ಇಲ್ಲ. ಅದು ಏಕಾದಶಿಯಿಂದ ಸ್ಟಾರ್ಟ್ ಮಾಡಿ. ತನ್ನ ಪ್ರಾಣವನ್ನು ಸುಷುಮ್ನ ಮಾರ್ಗದಿಂದ ಬ್ರಹ್ಮರಂಧ್ರಕ್ಕೆ ತಂದು ನಿಲ್ಲಿಸಿ ಭಗವಂತನ ಅಲ್ಲಿ ಭಗವಂತನ ಅಖಂಡ ನಾಮಸ್ಮರಣೆಯನ್ನು ಮಾಡಬೇಕಂತೆ.
ಆ ಭಗವಂತನ ಸ್ಮರಣೆ ಮಾಡಲಿಕ್ಕೆ ಭಗವಂತನ ರೂಪ ಇದೆ, ಅವರಿಗೆ ಪರಿವಾರ ದೇವತೆಗಳು ಹೀಗೆಲ್ಲ ಇವೆ, ಅವರಿಗೆ ವರ್ಣ, ಅವರಿಗೆ ಆಯುಧ, ಇವೆಲ್ಲ ಸಾಧ್ಯನಾ? ಸಾಧ್ಯ, ಪ್ರಯತ್ನ ಮಾಡಿದ್ರೆ ಸಾಧ್ಯ. ಅದಾಗೋ ತನಕ ಮತ್ತೆ ಮತ್ತೆ ಹುಟ್ಟಬಾರ್ದು. ಇವತ್ತೆಲ್ಲ ನಾಳೆ ಮಾಡಲೇಬೇಕು ಅದನ್ನು, ಇವತ್ತೆಲ್ಲ ನಾಳೆ ಮಾಡಲೇಬೇಕು. ಹಾಗೆ ಮೂರ್ಧ್ಯ ಪ್ರಾಣಸ್ಥಿತೋ ಯೋಗಧಾರಣಂ, ಆ ಯೋಗಧಾರಣೆಯನ್ನು ನೀವು ಮಾಡಲಿಕ್ಕೆ ಶುರು ಮಾಡಬೇಕು. ಹೀಗೆ ಯಾರು ಭಗವಂತನ ಧ್ಯಾನವನ್ನು ಮಾಡಿ ಸರ್ವ ಪ್ರಕಾರದ ಪ್ರಯತ್ನವನ್ನು ಮಾಡಿ ನೋಡಿ, ಸರ್ವದ್ವಾರಾನಿ ನಿಯಮ್ಯ ನೇಮಿಸಿ ಜೀವವನ್ನು ಬಿಡ್ತಾನೆ, ಅವನು ನನ್ನನ್ನು ಕಂಡ್ಕೊಳ್ತಾನೆ ಅಂತ. ಇದರ ಉಪಾಸನೆಯೇ ಓಂಕಾರ. ಓಂಕಾರದಲ್ಲಿ ಕೆಲವರು ನಾಭಿ, ಹೃದಯ, ಇಲ್ಲಿಗೆ, ಅದಕ್ಕೋಸ್ಕರವೇ ಯಾವತ್ತೂ ಅಷ್ಟೇ ಕೂದಲನ್ನು ಬಿಚ್ಕೊಂಡಿರಬಾರ್ದು ಅಂತ ಹೇಳೋದು. ಸೊ ಕೂದಲನ್ನ ನೀವು ಬಿಚ್ಚಿಕೊಂಡು ಇದ್ದೀರಿ ಅಂತಾದರೆ ಈ ಪಾಸಿಬಿಲಿಟೀಸಿಂದ ನೀವು ತುಂಬ ದೂರ ಹೋಗ್ತಾ ಇದ್ದೀರಿ ಅಂತಲೇ ಅರ್ಥ. ಶಿಕೆಯನ್ನು ಬಿಡುವ ಉದ್ದೇಶವೂ ಅದೇ. ಹಿಂದಿನ ರಾಜ ಮಹಾರಾಜರು ಕೂಡ ಶಿಕೆಯನ್ನು ಬಿಡ್ತಾ ಇದ್ರು.